ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು Savita Sadashiv Gasti. ಇವತ್ತು ಏನು ಮಾಡತ್ತೀನಂದ್ರೆ ರೀ, ಒಂದು ಕ್ಯಾರೆಟ್ ಹಲ್ವಾ ಮಾಡಿ ತೋರಿಸ್ತೀನಿ ನೋಡಿರಿ ಗಜ್ರಿದ. ನೋಡಿರಿ, ಎಲ್ಲ ತುರಿದು ಇಟ್ಕೊಂಡೇನು. ಹಲ್ವಾ ಅಂತೂ ಮಸ್ತ್ ಆಕೈತ್ರಿ. ಈಗ ಇತ್ವ ದ್ರಾಕ್ಷಿ, ಗೋಡಂಬಿ ಎಲ್ಲ ಹಾಕಿ ತುಪ್ಪದಾಗ ಕರ್ಕೋಬೇಕ್ರಿ. ತುಪ್ಪ ನೋಡಿರಿ, ಏನು ಮಾಡಿದ್ರೂ ಗಟ್ಟಿ ಆಗಿಬಿಟ್ಟೈತ್ರಿ. ಜಲ್ದಿ ಚಮಚದಂದು ಹೊರಗೆ ಬಿಡಬಾರ್ದಾಗಿತ್ತು ರೀ. ಗಟ್ಟಿ ಈಗ ಚಳಿಗಾಲ ಇರೋದ್ರಿಂದ ಅದಕ್ಕೆ ಗಟ್ಟಿ ಆಗಿಬಿಟ್ಟೈತ್ರಿ ಅದು. ಕಾಸು ಹಾಕೋದೇನೈತಿ, ನಾ ಹಂಗೆ ಹಾಕಿದ್ದೀನಿ, ಅದ್ರಾಗ ಕರಗ್ತೈತಿ ಅಂತಂದು. ಹಲ್ವಾ ಅಂತೂ ಮಸ್ತಾಗಿರ್ತೈತ್ರಿ. ಈಗ ನೋಡಿರಿ, ಎಲ್ಲ ತುಪ್ಪ ಕರೀತು. ಈಗ ಇದ್ರಾಗ ಗೋಡಂಬಿ ಹಾಕಾತೀನಿ ರೀ. ಇದು ಇದ್ರಾಗ ಹಾಕಿ ತುಪ್ಪದಾಗ ಕೆಂಪು ಅನ್ನಂಗೆ ಆಗೋ ಮತ್ತು ಸ್ವಲ್ಪ ಕರ್ಕೊಂಡ್ರನ ಚಲೋ ಆಕೈತ್ರಿ. ಬಾದಾಮಿನೂ ಅದ್ರಾಗ ಹಾಕಿದ್ದೀನಿ ರೀ, ಸಣ್ಣ ಸಣ್ಣ ಕಟ್ ಮಾಡ್ಕೊಂಡನತ್ವ. ಜೋರು ಉರಿ ಮಾಡಿ ಕರಿಯಂಗಿಲ್ಲ ರೀ, ಸ್ವಲ್ಪ ಸ್ಲೋ ಇಟ್ಟ ಕರಿಬೇಕು ರೀ. ಪಟ್ನನ ಹೊತ್ತಿ ಬಿಡ್ತಾವೆ ಇಲ್ಲಿ. ಒಂದು ಸ್ವಲ್ಪ ಇವು ಕರೆದ ನಂತರ ನಾ ದ್ರಾಕ್ಷಿ ಹಾಕ್ಬೇಕು ರೀ. ಒಂದಕ್ಕೆ ಇದ್ರಾಗ ಹಾಕಿಬಿಟ್ರೆ ಅವ ಪಟ್ನನ ಇದಾಗಿ ಬಿಡ್ತಾವ್ರಲ್ಲೇ ಹೊತ್ತವು. ಈಗ ನೋಡಿರಿ, ದ್ರಾಕ್ಷಿ ಹಾಕತ್ತನು. ಈಗ ಇದು ಎಲ್ಲನೂ ಚಂದಾಗಿ ಕೆಂಪಾಗೋ ಮಟ್ಟ ಕರ್ಕೋಬೇಕ್ರಿ. ನೋಡಿರಿ, ದ್ರಾಕ್ಷಿ ಎಲ್ಲ ಉಬ್ಬಿ ಬರಾಕತ್ತವು ನೋಡಿರಿ. ಈ ರೀತಿ ಹಿಂಗೆ ಕರ್ಕೋಬೇಕ್ರಿ ತಾವು. ಈಗ ಅಥವಾ ಸೈಡ್ ತೆಗೆದಿಟ್ಕೋತೀನಿ ರೀ. ಈಗ ಅದ್ರಾಗನ ಈಗ ತುರಿದು ಇಟ್ಕೊಂಡಲ್ಲ ಗಜ್ರಿ, ಇದ್ರಾಗನ ಹಾಕೊಳತ್ತೇನೆ ರೀ. ಎಲ್ಲ ನಾನು ಅದ್ರಾಗ ಹಾಕಿ ಈಗ ಒಂದು ಹಾಫ್ ಕಪ್ಪ ಸಕ್ಕರೆ ತೊಗೊಂಡೇನಿ ರೀ. ಅದಕ್ಕೆ ಎಷ್ಟು ಸ್ವೀಟ್ ಬೇಕು ನೋಡು ಅಷ್ಟು ನೋಡ್ಕೊಂಡ್ರಿ. ಒಂದು ಅರ್ಧ ಕಪ್ಪ ಹಾಲು ಹಾಕಾತೇನೆ ರೀ. ಈಗ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕ್ರಿ ಈ ರೀತಿ. ಈಗ ನೋಡ್ರಿ, ಎಲ್ಲ ನೀರು ಬಿಡಾತೈತ್ರಿ. ಮತ್ತೊಂದು ಚಮಚೆ ತುಪ್ಪ ಹಾಕಾತೇನೆ ರೀ. ಅದು ಅದ್ರಾಗ ಕರಿಗೆಲ್ಲ ಇದಾಕೈತ್ರಿ. ನೋಡ್ರಿ, ಕುದಿ ಹತ್ತೈತಿ. ಹಿಂಗೆ ನೀರು ಬಿಡ್ತೈತ್ರಿ, ಬಿಟ್ಟು ಬಿಟ್ಟು ತಾನಾಗ ಗಟ್ಟಿ ಆಕೈತ್ರಿ ಅದು. ಈಗ ಏಲಕ್ಕಿ ಪುಡಿ ಹಾಕಾತೇನೆ ರೀ. ಡ್ರೈ ಫ್ರೂಟ್ಸ್ನು ಅದ್ರಾಗ ಹಾಕೊಂಡೇನಿ ರೀ. ಈಗ ನೋಡಿರಿ, ಡ್ರೈ ಫ್ರೂಟ್ಸ್ನು ಅಥವಾ ಹುರಿದ್ರು ತುಪ್ಪದಾಗ ಹುರಿದಿದ್ದು ಎಲ್ಲ ಇದ್ರಾಗ ಹಾಕಿದ್ದೀನಿ ರೀ. ಈಗ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಅದು. ಎಲ್ಲನೂ ಅದ್ರೊಳಗೆ ಜೊತೆ ಕುದಿತಂದ್ರೆ ಮಸ್ತ್ ಟೇಸ್ಟ್ ಆಕ್ಕಾವ್ರಿ ಅವು. ಈಗ ನೋಡಿರಿ, ಹಲ್ವಾ ರೆಡಿ ಆಗೈತಿ.
ಈ ರೀತಿ ಆಗ್ಬೇಕು ರೀ ಅದು. ನೀರೆಲ್ಲ ಅದ್ರೊಳಗಿನ ನೀರಿನ ಅಂಶ ಎಲ್ಲ ಹೋಗಿ ಗಟ್ಟಿ ಆದ್ರೆ ಹಲ್ವಾ ರೆಡಿ ಆದಂಗೆ ರೀ. ನೋಡಿರಿ, ಈಗ ರೆಡಿ ಆಗೈತೆ ರೀ. ನಾ ಎಲ್ಲ ತೋರ್ಸತ್ತೆ ನೋಡಿರಿ, ತಳದಾಗಿಂದ ಎಲ್ಲ ಹಿಂಗೆ ಚಂದಂಗೆ ರೆಡಿ ಆಗೈತೆ ರೀ ಇದು. ಈಗ ಇದನ್ನು ಬಂದ್ ಮಾಡ್ಕೋತೇನೆ ರೀ. ರೆಡಿ ಆತ್ರಿ ಇದು. ಈಗ ನೋಡಿರಿ, ಮಸ್ತ್ ಮಸ್ತ್ ಅಂದ್ರೆ ಹಲ್ವಾ ದೊಡ್ಡವ್ರಿಗೆ, ಸಣ್ಣವ್ರಿಗೆ, ವಯಸ್ಸಾದವ್ರಿಗೆ ಎಲ್ಲರಿಗೂ ಇಷ್ಟ ಆಕೈತೆ ರೀ. ಮಸ್ತ್ ಅಂದ್ರೆ ಮಸ್ತ್ ಆಗಿರ್ತೈತಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you.